ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸೌವಸಾಹೂಣಂ ಏಸೋ ಪಂಚಣಮೋ ಯಾರೋ ಸೌವಪಾವಪ್ಪಣಾಸಣೋ ಮಂಗಲಾಣಂ ಚ ಸವ್ವೇಸಿಂ ಪಢಮಂ ಹೋಯಿ ಮಂಗಲಂ ಪಢಮಂ ಹೋಯಿ ಮಂಗಲಂ. ಜೈ ಬೋಲೆ ಪಂಚ ಪರಮೇಷ್ಠಿ ಭಗವಾನ್ ಕಿ, जिनवाणी माता की, आचार्य भगवान श्री विद्यासागर मुनि महाराज की, आचार्य गुरुवर श्री समय सागर मुनि महाराज की, परम पूज्य निर्यापक श्रमण मुनि श्री नियम सागर मुनि महाराज की, समस्त आचार्य संघ की, अरहत भक्ति भावना की, उत्तम संयम धर्म की। ಅರ್ಹತ್ ಭಕ್ತಿ ಭಾವನಾ ಇದೆ ಮತ್ತು ಉತ್ತಮ ಸಂಯಮ ಧರ್ಮ ಇದೆ. ಅಕ್ಷರಶಃ ಯಾವದ ಭಾವನೆಯೂ ಕೂಡ ಶಾರ್ಟ್ಕಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಒಂದು ಪ್ರಯತ್ನ ನಡೆದಿದೆ. ಅರ್ಹತ್ ಭಕ್ತಿ ಭಾವನಾ ಅಂತಂದ್ರೆ ಅರ್ಹಂತ ಭಗವಂತರ ಭಕ್ತಿ ಮಾಡುವುದು ಅಂತ ಎಲ್ಲರಿಗೂ ಗೊತ್ತಿದೆ. ಆ ಅರಿಹಂತ ಭಗವಂತರ ಮಹಾತ್ಮೆ ಏನಿದೆ ಅನ್ನೋದು ಗೊತ್ತಿದೆ. ಆಮೇಲೆ ಅರ್ಹಂತ ಪರಮೇಷ್ಠಿ ಆಗಲಿಕ್ಕೆ ಯಾವ ಮಾರ್ಗ, ಹೇಗೆ ಸಾಧನೆ, ಹೇಗೆ, ಏನು ಕರ್ಮಗಳು, ಎಷ್ಟು ಕರ್ಮಗಳು ನಷ್ಟವಾದಾಗ ಅರಿಹಂತರಾಗ್ತಾರೆ, ಇದನ್ನೆಲ್ಲ ಹೇಳುವುದು ಹತ್ತು ನಿಮಿಷದಲ್ಲಿ ಸಾಧ್ಯ ಇಲ್ಲ. ಆಮೇಲೆ ಅರ್ಹಂತ ಭಕ್ತಿ ಹೇಗೆ ಮಾಡಬೇಕು ಅನ್ನೋದಕ್ಕೆ ಒಂದೆರಡು ಜನರ ಉದಾಹರಣೆ ತಗೊಂಡು ಮುಂದೆ ಹೋಗೋಣ. ಅರ್ಹಂತ ಭಕ್ತಿ ಹೇಗೆ ಮಾಡಬೇಕು ಅಂತಂದ್ರೆ ಸ್ವಾಮಿ ಸಮಂತಭದ್ರ ದೇವರ ತರ ಮಾಡಬೇಕು. ಅರ್ಹಂತ ಭಕ್ತಿ ಹೇಗೆ ಮಾಡಬೇಕು ಅಂತಂದ್ರೆ ರಾವಣನ ಹಾಗೆ ಮಾಡಬೇಕು. ಅರ್ಹಂತ ಭಕ್ತಿ ಹೇಗೆ ಮಾಡಬೇಕು ಅಂತಂದ್ರೆ ವಾದಿರಾಜ ಆಚಾರ್ಯ ಭಗವಂತರ ಹಾಗೆ ಮಾಡಬೇಕು. ಅರ್ಹಂತ ಭಕ್ತಿ ಹೇಗೆ ಮಾಡಬೇಕು ಅಂತಂದ್ರೆ ಶ್ರಾವಕ ಧನಂಜಯ ಶ್ರೇಷ್ಠಿಯ ಹಾಗೆ ಮಾಡಬೇಕು. ಅರ್ಥ ಆಗ್ತಾ ಇದೆ? ಹೀಗೆ ಅವರುಗಳು ಹೇಗೆ ಮಾಡಿದ್ರು ಅನ್ನುವುದನ್ನ ಪುರಾಣ ಗ್ರಂಥಗಳಿಂದ ತಿಳಿದುಕೊಳ್ಳುವ ಪ್ರಯತ್ನ ಮಾಡುವುದು. ಆಮೇಲೆ ಅರ್ಹಂತ ಭಕ್ತಿ ಮಾಡಬೇಕು ಅಂದ್ರೆ ನನಗಿರುವ ಸಮಯದಲ್ಲಿ, ಅಂದ್ರೆ ನಾವು ಪೂಜೆ ಮಾಡುವ ಸಮಯದಲ್ಲಿ ಅರ್ಹಂತ ಭಕ್ತಿ ನಾವು ಮಾಡುವ ಕಾರ್ಯದಲ್ಲಿ ವಿಶುದ್ಧಿಯನ್ನು ಹೊಂದಬೇಕು ಅಂತಂದ್ರೆ ನಾವು ಹೇಗೆ ಮಾಡಬೇಕು?
ದ್ರವ್ಯ ಭಾವ ಎರಡೂ ರೀತಿಯ ಪರಿಶುದ್ಧತೆಯ ಕಡೆ ಲಕ್ಷ್ಯ ನಮಗಿರಬೇಕಾಗ್ತದೆ. ಅರ್ಹಂತ ಪೂಜೆ ಅನ್ನೋದು ವೈಯಾವೃತ್ತದ ಒಂದು ಭಾಗನೇ ಇದೆ. ಅರ್ಹಂತ ಭಕ್ತಿ ಅಂದ್ರೆ ಅರ್ಹಂತರ ಪೂಜೆ, ಗುಣಗಾನ, ಸ್ತುತಿ, ವಂದನ, ನಮನ ಎಲ್ಲಾನು ಸೇರ್ತದೆ. ಹಾಗಾಗಿ ನಾಲ್ಕು ಕರ್ಮಗಳನ್ನ ನಷ್ಟ ಮಾಡಿದಂತಹ ಯಾವ ಅನಂತ ಚತುಷ್ಟಯಧಾರಿ ಭಗವಂತರಿದ್ದಾರೋ, ಈ ಚಕ್ಷು ಇಂದ್ರಿಯಗಳಿಗೆ ಗೋಚರವಾಗುವಂಥವರಿದ್ದಾರೋ ಅವರನ್ನ ಅರಿಹಂತ ಪರಮೇಷ್ಠಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಅವರ ಗುಣಗಳಲ್ಲಿ ಅನುರಾಗ ಬುದ್ಧಿಯನ್ನಿಡುವುದನ್ನ ಅರ್ಹಂತ ಭಕ್ತಿ ಅಂತ ಹೇಳಿದ್ದಾರೆ. ಈ ಅರ್ಹಂತ ಪೂಜೆಯನ್ನ ನಾವು ಮಾಡಿದಾಗ ನಮ್ಮ ಸ್ವಕಲ್ಯಾಣದ ಜೊತೆಗೆ ಲೋಕದಲ್ಲಿರುವ ಜೀವಿಗಳಿಗೂ ಕೂಡ ನಾನೂ ಅರಿಹಂತರ ಪೂಜೆಯನ್ನ ಮಾಡಬೇಕು, ನಾನೂ ಕೂಡ ಮಹಾ ಮೋಕ್ಷ ಫಲವನ್ನ ಪಡಿಬೇಕು ಅನ್ನುವಂಥ ಮನೋಜಾಗೃತೆ ನಾವು ಮಾಡುವ ಪೂಜೆಯನ್ನ ನೋಡಿದ ಕಾರಣದಿಂದ ಇನ್ನೊಬ್ಬರಿಗೆ ಅನಿಸ್ತಿತ್ತು ಅಂತಂದ್ರೆ ಅದು ದರ್ಶನ ವಿಶುದ್ಧಿ ಜೊತೆಗಿನ ಅರ್ಹದ್ ಭಕ್ತಿ ಅಂತ ಅನಿಸ್ಕೊಳ್ತದೆ. ಇನ್ನು ಅಷ್ಟ ಆ ವಿಷಯಗಳ ಜೊತೆಗೆ ಸಮಸ್ತ ಜೀವಿಗಳು ಸುಖವಾಗಿರಲಿ ಅನ್ನುವಂತಹ ಭಾವ ನಮ್ಮೊಳಗೆ ಸದಾಕಾಲ ನೆಲೆಸಿತ್ತು ಅಂತಂದ್ರೆ ನಾವು ಆ ದರ್ಶನ ವಿಶುದ್ಧಿ ಜೊತೆಗೆ ಮಾಡುವಂತಹ ಪೂಜೆ ಸರ್ವೇ ಜನಃ ಸುಖಿನೋ ಭವಂತು ಅನ್ನುವ ಸೂತ್ರದಿಂದ ನಮ್ಮನ್ನ ಅದು ತೀರ್ಥಂಕರರನ್ನಾಗಿ ಮಾಡಲಿಕ್ಕೆ ಶಕ್ಯತೆ ಇದೆ. ಅರ್ಥ ಆಯ್ತ್ರಿ? ಹ್ಮ್. ಆಮೇಲೆ ಇವತ್ತು ಇನ್ನೊಂದು ಧರ್ಮ ಇದೆ, ಉತ್ತಮ ಸಂಯಮ ಧರ್ಮ. ಸಂಯಮ ಅಂತಂದ್ರೆ ನಾವು ಆಚರಿಸುವ ಯಾವ ಆಚರಣೆಗಳಿದಾವೋ ಅವುಗಳಲ್ಲಿ ಹಿಂಸಾತ್ಮಕ ದೃಷ್ಟಿಯನ್ನ ತ್ಯಾಗ ಮಾಡಿ ಅಹಿಂಸಾತ್ಮಕ ದೃಷ್ಟಿಯ ಕಡೆ ದೃಷ್ಟಿ ಮಾಡಿಕೊಂಡು ಮುಂದೆ ಹೋಗುವ ಆಚರಣೆಗಳ ಹೆಸರು ಸಂಯಮ ಅಂತ ಹೇಳಿದ್ದಾರೆ. ಉತ್ತಮ ಸಂಯಮ ಅಂದ್ರೆ ಯಾವುದಕ್ಕೆ ಹೇಳಿದ್ದಾರೆ? ರತ್ನತ್ರಯದ ಜೊತೆಗೆ ನಮ್ಮನ್ನ ನಾವು ನಿಯಂತ್ರಿಸಿಕೊಳ್ಳುವಂಥ ಯಾವ ಪ್ರಯತ್ನ ನಡೀತಾ ಇದೆ ಅದು ಉತ್ತಮ ಸಂಯಮ ಅಂತ ಅನಿಸ್ಕೊಳ್ತದೆ. ಆಗಮಗಳಲ್ಲಿ ಮುಖ್ಯವಾಗಿ ಸಂಯಮವನ್ನ ಎರಡು ಭೇದಗಳಲ್ಲಿ ಹೇಳಿದ್ದಾರೆ. ಒಂದು ಪ್ರಾಣಿ ಸಂಯಮ, ಇನ್ನೊಂದು ಇಂದ್ರಿಯ ಸಂಯಮ ಅಂತ ಹೇಳಿದ್ದಾರೆ. ಹೇಗೆ ಹೇಗೆ ನಾವು ಪ್ರಾಣಿ ಹಿಂಸೆಗಳನ್ನ ತ್ಯಾಗ ಮಾಡ್ತಾ ಹೋಗ್ತೇವೆ ಆ ರೀತಿ ಮತ್ತು ಇಂದ್ರಿಯಗಳ ಮೇಲೆ ವಿಜಯ ಪ್ರಾಪ್ತ ಮಾಡಿಕೊಳ್ತಾ ಹೋಗ್ತೇವೆ, ಅಷ್ಟು ಅಷ್ಟು ಮಾತ್ರದಲ್ಲಿ ಸಂಯಮ ಧರ್ಮ ಹೆಚ್ಚಾಗ್ತಾ ಹೋಗ್ತದೆ.
ಆ ಸಂಯಮ ಧರ್ಮ ನಮ್ಮಲ್ಲಿ ಉತ್ತಮಕ್ಕಿಂತ ಮೊದಲು ಅಣುವ್ರತದ ರೂಪದಲ್ಲಿ ಇರ್ತದೆ, ನಾವು ಅಣುವ್ರತಿಗಳಾಗಿದ್ದರೆ. ಆಮೇಲೆ ಅಣುವ್ರತದಲ್ಲಿ ಪ್ರಾಣಿ ಸಂಯಮದಲ್ಲಿ ನಮಗೆ ತ್ರಸ ಹಿಂಸಾ ತ್ಯಾಗದ ಸಂಯಮ ಇರ್ತದೆ. ತ್ರಸ ಜೀವಿಗಳನ್ನ ಘಾತ ಮಾಡುವುದಿಲ್ಲ ಅನ್ನುವಂಥ ಸಂಕಲ್ಪ ನಮ್ಮದು ಇರುವುದರಿಂದ, ಅಷ್ಟು ಪ್ರಮಾಣದ ಅಲ್ಪ ಸಂಯಮ ಇರುವುದರಿಂದ ಆ ಅಣುರತಿಗಳ ಗುಣಸ್ಥಾನವನ್ನ ಸಂಯಮ ಸಂಯಮ ಅಂತ ಹೇಳಿದ್ದಾರೆ. ಇನ್ನು ಉತ್ತಮ ಸಂಯಮಿಗಳಾಗಬೇಕು ಅಂತಂದ್ರೆ ಆ ಎಲ್ಲ ಪ್ರಕಾರದ ಪ್ರಾಣಿ ಹಿಂಸೆ ಮತ್ತು ಇಂದ್ರಿಯಗಳನ್ನ ನಿಯಂತ್ರಣದಲ್ಲಿಡಬೇಕಾಗ್ತದೆ. ಇನ್ನು ಪ್ರಾಣಿ ಹಿಂಸೆ ಅಂದ್ರೆ ಯಾವ ಯಾವ ಪ್ರಾಣಿಗಳ ಹಿಂಸೆ ಮಾಡ್ತೇವೆ? ಪೃಥ್ವಿಕಾಯ್, ಜಲಕಾಯ್, ಅಗ್ನಿಕಾಯಿಕ್, ವಾಯುಕಾಯಿಕ್, ವನಸ್ಪತಿ ಕಾಯಿಕ್, ಆಮೇಲೆ ತ್ರಸಕಾಯಿಕ್. ಹೀಗೆ ಆರು ಪ್ರಕಾರದ ಜೀವರಾಶಿಗಳಿದಾವೆ. ಆಮೇಲೆ ಇಂದ್ರಿಯಗಳಲ್ಲಿ ಸ್ಪರ್ಶನೇಂದ್ರಿಯ, ರಸನೇಂದ್ರಿಯ, ಘ್ರಾಣೇಂದ್ರಿಯ, ಚಕ್ಷುರೇಂದ್ರಿಯ, ಶ್ರೋತ್ರೇಂದ್ರಿಯ ಮತ್ತು ಮನಸ್ಸು, ಈ ರೀತಿ ಇವುಗಳ ಆರಾಗ್ತವೆ. ಹೀಗೆ ಷಟ್ಕಾಯ ಹಿಂಸಾ ತ್ಯಾಗ, ಇಂದ್ರಿಯ ವಿಜಯ, ಇವು ಎರಡೂ ನಮಗೆ ಸಿದ್ಧಿ ಆಯಿತು ಅಂತಂದ್ರೆ ನಮ್ಮಲ್ಲಿ ಉತ್ತಮ ಸಂಯಮ ಧರ್ಮ ಬಂದಿದೆ ಅಂತ ಅರ್ಥ ಆಗ್ತದೆ. ಅರ್ಥ ಆಗ್ತದೆ? ಹಾ, ಇಲ್ಲಿ ಒಂದು ಪ್ರಶ್ನೆ ಉಳಿತದೆ. ಮುನಿ ಮಹಾರಾಜರಿಗೆ ಪೃಥ್ವಿಕಾಯಿಕ ಜೀವಹಿಂಸಾ ತ್ಯಾಗ ಇದೆ, ಜಲಕಾಯಿಕ ಜೀವಹಿಂಸಾ ತ್ಯಾಗ ಇದೆ, ಅಗ್ನಿಕಾಯಿಕ, ವಾಯುಕಾಯಿಕ, ವನಸ್ಪತಿ ಕಾಯಿಕ ಎಲ್ಲಾನು ತ್ಯಾಗ ಇದೆ. ಆದಾಗ್ಲೂ ಅವರು ಭೂಮಿ ಮೇಲೆ ನಡೀತಾರೆ, ನೀರು ಕುಡಿತಾರೆ, ಶೌಚಕ್ಕೆ ಬಳಸ್ತಾರೆ, ಶ್ವಾಸೋಚ್ಛ್ವಾಸ ಮಾಡ್ತಾರೆ. ಹ್ಮ್ ಅವರಿಗಾಗಿನೇ ಅಗ್ನಿ ಬಳಸಿ ಆಹಾರ ತಯಾರಿಸ್ತೇವೆ, ವನಸ್ಪತಿಗಳನ್ನು ಅವರ ಸಲುವಾಗಿ ಜೋಡಿಸ್ತೇವೆ. ಮತ್ತು ಇದೆಲ್ಲ ಹಿಂಸೆ ಅವರಿಗೆ ಆಗುವುದಲ್ಲ. ಹ್ಮ್ ಹಾಗಾಗಿ ಯಾವ ಹಿಂಸೆ ಯಾವ ರೀತಿಯಾಗಿ ಯಾವ ಹೇಳುವಂತಹ ಶೈಲಿ, ಆಚಾರ್ಯರು ಯಾವ ಉಪದೇಶವನ್ನ ಹೇಗೆ ಕೊಡ್ತಾ ಇದ್ದಾರೆ ಅನ್ನುವುದನ್ನ ಅರ್ಥ ಮಾಡಿಕೊಳ್ಳುವಂಥದ್ದು ಶಿಕ್ಷಣ ಗುಣಗಳಲ್ಲಿ ಒಂದು ಗುಣ ಇರಬೇಕಾಗ್ತದೆ. ಅರ್ಥ ಆಗ್ತದೆ? ಅವರು ಮಹಾವ್ರತಿಗಳು ಅಂತ ಹೇಳಿದ್ದಾರೆ. ಈ ಐದು ಪ್ರಕಾರದ ಹಿಂಸೆನಲ್ಲಿ ಅವರು ಯಾವುದನ್ನೂ ಬಿಟ್ಟಿಲ್ಲಲ್ಲ ಅನ್ನೋದು ಪ್ರಶ್ನೆ ಉಳಿತದೆ. ನಮಗೆ ಒಂದು ವೇಳೆ ಅದು ಸರಿಯಾಗಿ ಅರ್ಥ ಆಗಲಿಲ್ಲ ಅಂದ್ರೆ ಉಳಿತದೆ. ಅದನ್ನ ನಾವು ಅರ್ಥ ಹೇಗೆ ಮಾಡ್ಕೋಬೇಕು ಅಂತಂದ್ರೆ, ಆ ಐದು ಕಾರ್ಯಗಳಲ್ಲಿ ಅವರು ಸಂಸಾರಿಕವಾದ ಯಾವ ಕಾರ್ಯವನ್ನು ಮಾಡ್ತಾ ಇರೋದಿಲ್ಲ. ಅವರು ಜಮೀನಿನಲ್ಲಿ ಹೊಲಗದ್ದೆ ವ್ಯಾಪಾರಾದಿಗಳನ್ನು ಮಾಡೋದಿಲ್ಲ, ಪೃಥ್ವಿ ಕಾಯುಸ ಹಿಂಸೆ ಅವರಿಗಿಲ್ಲ.
ಪೃಥ್ವಿಯನ್ನು ಬಿಟ್ಟು ಬೇರೆ ಕಡೆ ನಡಿಲಿಕ್ಕೆ ಸಾಧ್ಯ ಇದೆಯೇನು? ನೀರನ್ನು ಕುಡಿಲಾರದೆ ಬದುಕಲಿಕ್ಕೆ ಸಾಧ್ಯ ಇದೇನು? ಶ್ವಾಸೋಚ್ಛ್ವಾಸ ಮಾಡಲಾರದೆ ಬದುಕಬಹುದೇನು? ಅಗ್ನಿ ಇಲ್ಲದೆ ಆಹಾರ ಪ್ರಾಸುಕ ಆಗಬಹುದೇನು? ವನಸ್ಪತಿ ಇಲ್ಲದೆ ಪ್ರಾಣಗಳ ರಕ್ಷಣೆ ಆಗಬಹುದೇನು? ಹಾಗಾಗಿ ಅವರು ಇದನ್ನೆಲ್ಲ ತಮ್ಮ ಸ್ವಂತ ತಮ್ಮ ಕೈಯಿಂದ ಮಾಡ್ಕೋತಾರೇನು? ಆ ಕಾರಣದಿಂದ ನಾವು ನಮಗಾಗಿ ಮಾಡಿಕೊಂಡ ಆಹಾರದಲ್ಲಿ ವೈಯಾವೃತ್ತ ಅಥವಾ ಅತಿಥಿ ಸಂವಿಭಾಗ ಅನ್ನುವಂಥ ವ್ರತ ನಮಗಿರೋದ್ರಿಂದ ಅವರಿಗೆ ನಮ್ಮ ಪಾಲಿನ ಸ್ವಲ್ಪ ಭಾಗ ಅವರಿಗೆ ಕೊಡ್ತೇವೆ. ಅವ್ರದ್ದು ತ್ಯಾಗ ಇದೆ, ಅವರಿಗೆ ಸಿಗಲಿಲ್ಲ ಅಂದ್ರೆ ಸಿಗಲಿಲ್ಲ ಅನ್ನುವಂಥ ವ್ಯಥೆ ಅವ್ರಿಗೆ ಇರೋದಿಲ್ಲ. ಅಂತರಾಯ ಕರ್ಮ ಕಡಿಮೆ ಆಯಿತು ಅಂತ ಮತ್ತಿಷ್ಟು ಖುಷಿ ಆಗ್ತದೆ, ಸಂತೋಷಿಗಳಾಗ್ತಾರೆ. ಅರ್ಥ ಆಯಿತು? ಇಂಥ ಮನೋವೃತ್ತಿ ಉಳ್ಳಂತಹ ಅಂತಹ ಸಾಧು ಪರಮೇಶ್ವರರನ್ನ ಉತ್ತಮ ಸಂಯಮ ಧರ್ಮದ ಸಾಧಕರು ಅಂತ ಹೇಳಿದ್ದಾರೆ. ಅರ್ಥ ಆಯ್ತ್ರಿ? ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸೌಖ್ಯ ಸಿದ್ಧಿ ಚಿಂತಾಮಣಿಂ ಚಿಂತಿತ ವಸ್ತುದಾನೆ ತ್ವಂ ಮಂದೆ ಮಾನಸ್ಯ ಮಮಾಸ್ತು ದೇವಿ ತ್ವಂ ಮಂದೆ ಮಾನಸ್ಯ ಮಮಾಸ್ತು ದೇವಿ. ಜೈ ಬಲೋ ಜಿನವಾಣಿ ಮಾತಾ ಕೀ ಜೈ.